Hi everyone, welcome back my channel. ಇವತ್ತೊಂದು ಹೊಸ ಡಿಸೈನ್ನ ಲೇಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೀಡಲ್ ನಂಬರ್ 10 ಹಾಗೆ ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸೈನ್ನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬಟ್ಟೆಗೆ ಲಾಕ್ ಮಾಡ್ಕೊಳ್ಬೇಕು. ಹಾಗೆ ಪಕ್ಕದಲ್ಲಿ ಇನ್ನೊಂದು ಲಾಕ್. ಇಲ್ಲಿ ಕುಚ್ಚಿಗೋಸ್ಕರ 5 ಚೈನು ಕೂಡ ಹಾಕೋಬೋದು. ಇಲ್ಲಿ ಸ್ವಲ್ಪ ದಾರ ಮೇಲೆ ಮಾಡಿ 4 mm ಸೈಜ್ ಬೀಡನ್ನ ನಾನು ರೌಂಡ್ ಬೀಡನ್ನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಬೀಡ್ ಲಾಕ್, ಅಲ್ಲಿಂದ 2 ಬಾರಿ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಸ್ಲ್ಯಾಂಟಾಗಿ ವಿ ಶೇಪಾಗಿ ನೀಡಲ್ನ ಇಟ್ಟು ಬಟ್ಟೆಗೆ ಚುಚ್ಚಿ ದಾರನ ಎಳ್ಕೊಂಬರ್ಬೇಕು. ಸೂಜಿ ಮೇಲೆ 2 ದಾರದ ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು ತ್ರಿಬಲ್ ಕ್ರೋಶನ ಕಂಬನ ಮಾಡ್ಕೋಬೇಕು. ಅಲ್ಲಿಂದ ನೆಕ್ಸ್ಟ್ 2 ಚೈನ್, ಸೂಜಿ ಮೇಲೆ ಒಂದು ಬಾರಿ ಸುತ್ಕೊಂಡು ತ್ರಿಬಲ್ krosha ಕಂಬದ ಗ್ಯಾಪ್ ಇರುತ್ತಲ್ಲ ಅದರೊಳಗಡೆ ಹೋಗಿ ದಾರಾನ ತಂದು ಎರಡರಲ್ಲೊಂದು, ಎರಡರಲ್ಲೊಂದು ಡಬಲ್ krosha ಕಂಬ. ಮತ್ತು ಸೂಜಿ ಮೇಲೆ ಒಂದು ಸಲ ದಾರ ಸುತ್ತಿ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ಎರಡರಲ್ಲೊಂದು, ಎರಡರಲ್ಲೊಂದು ಗ್ಯಾಪ್ ಫಿಲ್ ಆಗೋ ತನಕ ನಾವು ಇಲ್ಲಿ ಡಬಲ್ krosha ಕಂಬಗಳನ್ನ ಮಾಡ್ಕೊಂಡು ಹೋಗಬೇಕು. ಈ ಗ್ಯಾಪ್ ಫಿಲ್ ಆಗೋ ತನಕ ಡಬಲ್ krosha ಕಂಬಗಳನ್ನ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಟ್ಟು 8 ಡಬಲ್ krosha ಕಂಬಗಳನ್ನ ನಾನು ಮಾಡಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ ಮಾಡಬೇಕು.
ಅಲ್ಲಿಂದ ಒಂದು ಚೈನ್ ಬಟ್ಟೆನ ಟರ್ನ್ ಮಾಡಬೇಕು. ಬ್ಯಾಕ್ ಸೈಡ್ನ ಅಲ್ಲಿ ಚೈನ್ಗಳು ಹಾಕಿರ್ತೀವಲ್ಲ, ಪ್ರತಿಯೊಂದು ಚೈನ್ಗಳಲ್ಲಿ ಕಾಣಿಸುತ್ತೆ. ಅಲ್ಲಿ ಮೊದಲನೇ ಹೋಲ್ಗೆ ನಾವು ಲಾಕ್ ಮಾಡಬೇಕು. One chain one lock, one chain ಆ ಗ್ಯಾಪ್ ಒಳಗೆ ಹೋಗಿ ಲಾಕ್, ಚೈನ್ ಆ್ಯಂಡ್ ಲಾಕ್. ಪ್ರತಿ 8 ಕಂಬದ ಮೇಲೂ ಒಂದು ಚೈನ್ ಹಾಕಿ ಲಾಕ್ ಮಾಡ್ತಾ ಹೋಗಬೇಕು. ಮತ್ತೇನು ಫ್ರಂಟ್ ಸೈಡ್ಗೆ ತಿರುಗಿಸಿ ಅಲ್ಲಿಂದ ಮತ್ತೆ 2 ಚೈನ್ನ ಹಾಕಿ ಸೂಜಿ ಮೇಲೆ ಒಂದು ಸರಿ ದಾರ ಸುತ್ತಕೊಂಡು ಒಂದು ಚೈನ್ ಹಾಕಿರ್ತೀವಲ್ಲ, ಅದು ಗ್ಯಾಪ್ ಒಳಗೆ ಹೋಗಿ ದಾರಾನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿ ಅಲ್ಲಿಂದ 3 ಚೈನನ್ನು ಹಾಕಿ 2 ಚೈನ್ ಮತ್ತು ಡಬಲ್ krosha ಹಾಕಿದ ಮಧ್ಯದಿಂದ ದಾರಾನ ತಂದು 3 ದಾರನ ಒಟ್ಟಿಗೆ ಮಾಡಬೇಕು. ಅಲ್ಲಿಗೆ ಒಂದು ಪಿಕಾಟ್ ಆಗುತ್ತೆ. ಮತ್ತು ಸೂಜಿನ ಹಾಗೆ ಇಟ್ಕೊಂಡು ಸೂಜಿಗೆ ನಾವು ಬೀಡನ್ನ ಹಾಕೋಬೇಕು. ಅಲ್ಲಿಂದ ಸೂಜಿ ಮೇಲೆ ಒಂದು ಸಾರಿ ದಾರನ ಸುತ್ತಕೊಂಡು ನೆಕ್ಸ್ಟ್ ಒಂದು ಚೈನ್ ಹಾಕಿ ಗ್ಯಾಪ್ನ ಒಳಗೆ ಹೋಗಿ ದಾರನ ತಂದು ಎರಡರಲ್ಲೊಂದು ಮಾಡಿ ಬೀಡ್ ಒಳಗಿಂದನೂ ಸೇರಿಸ್ಕೊಂಡು ತಂದು ಮತ್ತೆ ಎರಡರಲ್ಲೊಂದು ಮಾಡಿ ಅಲ್ಲಿಂದ 3 ಚೈನು ಬೀಡನ್ನ ಹಿಂದ್ಗಡೆಯಿಂದ ಗ್ಯಾಪ್ ಇರುತ್ತೆ ಅಲ್ಲಿ ಹೋಗಿ ನಾವು ಪಿಕೌಟ್ನ ಮಾಡಬೇಕು. ಈ ರೀತಿ ಬೀಡನ್ನ ಹಾಕೋದು ಕಷ್ಟ ಆಗೋದಾದರೆ ಮೊದಲೇ ದಾರಕ್ಕೆ ಬೀಡನ್ನ ಪೋಣಿಸಿಟ್ಕೊಂಡ್ರೆ ಸುಲಭನೂ ಆಗುತ್ತೆ.
ನೀಡಲ್ ಮೇಲೆ ಬೀಡನ್ನ ಹಾಕಿ ಒಂದು ಚೈನ್ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ಎರಡರಲ್ಲೊಂದು ಬೀಡನ್ನು ತಗೊಬಂದು ದಾರಾನ ಮತ್ತೆ ಎರಡರಲ್ಲೊಂದು ಮಾಡಿ 3 ಚೈನ್, ಬೀಡನ್ನ ಹಿಂದೆ ಗ್ಯಾಪ್ ಇರುತ್ತೆ ಅಲ್ಲಿ ಹೋಗಿ ದಾರಾನ ತಂದು 3 ದಾರಾನ ಒಟ್ಟಿಗೆ ಮಾಡಬೇಕು. ಇಲ್ಲಿಗೆ ಒಂದು ಪಿಕಾಟ್ ಆಗುತ್ತೆ. ಇಲ್ಲಿ 8 ಕಂಬನ ನಾನು ಮೊದಲು ಮಾಡಿರ್ತೀವಲ್ಲ, ಆ 8 ಕಂಬದ ಮೇಲೂ ನಾವು ಬೀಡನ್ನ ಹಾಗೆ ಪಿಕಾಟ್ನ ಒಟ್ಟಿಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ 8 ಬೀಡ್ ಬರುತ್ತೆ. ಮೊದಲನೇ ಕಂಬಕ್ಕೆ ನಾನು ಬೀಡನ್ನ ಹಾಕಲಿಲ್ಲ, ಇಲ್ಲಿ ನೆಕ್ಸ್ಟ್ ಆರ್ಜಲ್ಲಿ ನಾನು ಇದನ್ನು ಹಾಕಿದ್ದೀನಿ, ನೋಡ್ಬೋದು. ಸ್ಟ್ರೈಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಬೇಕು. ನೀಟಾಗಿ ಕಾಣಿಸುತ್ತೆ. ಅಲ್ಲಿಂದ ಲಾಕ್, ಮತ್ತೊಂದು ಸಿಂಗಲ್ krosha, ಮತ್ತು ಒಂದು ಆರ್ಚಿಂದ ಇನ್ನೊಂದು ಆರ್ಚಿಗೆ ಗ್ಯಾಪ್ ಇರಲಿ ಅಂತ ಹೇಳ್ಕೊಂಡು ನಾನು ಮತ್ತೆ ಒಂದು ಸಿಂಗಲ್ ಕ್ರೋಶನ ಹಾಕೋತಾ ಇದ್ದೀನಿ. ಅಲ್ಲಿಂದ ದಾರ ಮೇಲೆ ಮಾಡಿಕೊಂಡು 4 mm ಸೈಜ್ನಲ್ಲಿ ರೌಂಡ್ ಬೀಡನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೀಡ್ ಲಾಕ್, 2 ಬಾರಿ ದಾರ ಸುತ್ತಕೊಂಡು ಸ್ಲ್ಯಾಂಟಾಗಿ ನಾವು ಸೂಜಿನ ಇಟ್ಟು ಬಟ್ಟೆಗೆ ಚುಚ್ಚಿ ದಾರನ ತಂದು ಎರಡರಲ್ಲೊಂದು, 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 ಅಲ್ಲಿಂದ 2 ಚೈನ್, ಸೂಜಿ ಮೇಲೆ ಒಂದು ಬಾರಿ ದಾರ ಸುತ್ತಕೊಂಡು ಗ್ಯಾಪ್ನಿಂದ ಹೋಗಿ ಎರಡರಲ್ಲೊಂದು, ಎರಡರಲ್ಲೊಂದು, ಇಲ್ಲಿ ನಾವು ಡಬಲ್ ಕ್ರೋಶಗಳನ್ನ ಮಾಡಬೇಕು.
ಮೊದಲನೇ ಆರ್ಚಲ್ಲಿ ನಾವು 8 ಡಬಲ್ krosha ಕಂಬಗಳನ್ನ ಹಾಕಿದ್ದೀವಿ. ಹಾಗೆ ಇಲ್ಲಿ ಕೂಡ 8 ಡಬಲ್ krosha ಕಂಬಗಳನ್ನ ಹಾಕೋಬೇಕು. ಪೂರ್ತಿ ಮಾಡಿ ತೋರಿಸ್ತೇನೆ. ಇಲ್ಲಿ 8 ಡಬಲ್ krosha ಕಂಬಗಳನ್ನ ಮಾಡಿ ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಅಲ್ಲಿಂದ 1 ಚೈನ್, ಬಟ್ಟೆನ ಟರ್ನ್ ಮಾಡಿ 8 ಕಂಬದ ಮೇಲೆ ಹೋಲ್ ಇರುತ್ತೆ ಕಾಣಿಸುತ್ತಲ್ಲ, ಅದಕ್ಕೆ 1 ಚೈನ್ ಲಾಕ್, 1 ಚೈನ್ ಲಾಕ್, ಪ್ರತಿ ಕಂಬಕ್ಕೂ ಇದನ್ನು ಮಾಡ್ಕೊಂಡು ಹೋಗಬೇಕು. ಎಲ್ಲ 8 ಕಂಬದ ಮೇಲೆ ಕೂಡ ನಾವು ಒಂದು ಚೈನ್ ಹಾಕಿ ಲಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ 2 ಚೈನ್, ಬಟ್ಟೆನ ಫ್ರಂಟ್ ಸೈಡ್ಗೆ ತಿರುಗಿಸಿ ಸೂಜಿ ಮೇಲೆ ಹಾಗೆ ಇಟ್ಕೊಂಡು ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಸೂಜಿ ಮೇಲೆ ದಾರನ ಸುತ್ತಕೊಂಡು ನಾವು ಒಂದು ಚೈನ್ ಹಾಕಿ ಲಾಕ್ ಮಾಡಿರ್ತೀವಿ. ಆ ಚೈನ್ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ಎರಡರಲ್ಲೊಂದು ಸೂಜಿ ದಾರನ ಬೀಡ್ ಒಳಗಿಂದನೇ ಎಳೆದು ನೆಕ್ಸ್ಟ್ ಇರೋ ಎರಡು ದಾರನ ಒಂದು ಮಾಡಿಕೊಂಡು ಅಲ್ಲಿಂದ 3 ಚೈನ್ ಹಾಕಿ ಬೀಡ್ ಹಿಂದ್ಗಡೆ ಗ್ಯಾಪ್ ಇರುತ್ತೆ, ಅಲ್ಲಿ ನೀಡಲ್ನ ಹಾಕಿ ದಾರನ ತಂದು 3 ದಾರನ ಒಂದು ಮಾಡ್ಕೋಬೇಕು. ಅಲ್ಲೂ ಪಿಕಾಟ್ ಆಗುತ್ತೆ. ಮತ್ತು ಸೂಜಿಗೆ ಬೀಡನ್ನ ಹಾಕಿ ಸೂಜಿ ಮೇಲೆ ಒಂದು ಬಾರಿ ದಾರನ ಸುತ್ತಕೊಂಡು ಒಂದು ಚೈನ್ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಹೋಗಿ ದಾರನ ತಂದು ಎರಡರಲ್ಲೊಂದು ಮಾಡಿ ಬೀಡಿಂದನೂ ಕೂಡ ದಾರನ ಎಳೆದು ಮತ್ತು ಎರಡರಲ್ಲೊಂದು ಮಾಡಬೇಕು. ಅಲ್ಲಿಂದ 3 ಚೈನ್, 3 ಚೈನ್ನ ಹಾಕಿ ಬೀಡ್ ಹಿಂದ್ಗಡೆ ಇರೋ ಗ್ಯಾಪ್ನಲ್ಲಿ ದಾರಾನ ತಂದು 3 ದಾರಾನ ಒಂದು ಮಾಡ್ಕೋಬೇಕು. ಅಲ್ಲಿ ಪಿಕಾಟ್ ಆಗುತ್ತೆ. ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ವಿಡಿಯೋನ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅನ್ನೋದಾದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಕೊಡಿ, ಆಪ್ಷನ್ ಕ್ಲಿಕ್ ಮಾಡಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಧದಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. 8 ಡಬಲ್ krosha ಕಂಬದ ಮೇಲೆ ಒಂದು ಚೈನ್ ಹಾಕಿರ್ತೀವಲ್ಲ, ಎಲ್ಲ ಕಂಬದ ಮೇಲೂ ಒಂದು ಬೀಡ್ ಹಾಗೆ ಪಿಕೌಟ್ ಹಾಕ್ತಾ ಡಬಲ್ ಕ್ರೋಶನ ಮಾಡ್ತಾ ಹೋಗ್ತಾ ಇದ್ದೀನಿ. ಡಿಸೈನ್ ಈ ರೀತಿ ಬರುತ್ತೆ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ ಮಾಡಬೇಕು.
ಇಲ್ಲಿ 8 ಬೀಡ್ಗಳನ್ನ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಮೊದಲಿಗೆ ಆರ್ಚಲ್ಲಿ ಒಂದು ಬೀಡನ್ನ ನಾನು ಹಾಕಲಿಲ್ಲ. ಅಲ್ಲಿಂದ ಪಕ್ಕದಲ್ಲೇ ಮತ್ತೆ 2 ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋತೀನಿ. ಅಲ್ಲಿಂದ 5 ಚೈನ್, ಈ 5 ಚೈನ್ ಗ್ಯಾಪಲ್ಲಿ ಕುಚ್ಚನ್ನು ಕಟ್ಕೊಳ್ಬೇಕು. 5 ಚೈನ್ನ ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ krosha. ಅಲ್ಲಿಂದ ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡಿ ಬೀಡನ್ನ ಲಾಕ್ ಮಾಡ್ತಾಯಿದ್ದೀನಿ. 2 ಬಾರಿ ದಾರನ ಸುತ್ತಕೊಂಡು ಸ್ಲ್ಯಾಂಟಾಗಿ ನಾನಿಲ್ಲಿ ಬಟ್ಟೆಗೆ ಚುಚ್ಚಿ ಎರಡರಲ್ಲೊಂದು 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 ತ್ರಿಪಲ್ krosha ಕಂಬನ ಮಾಡ್ತಾಯಿದ್ದೀನಿ. ಇಲ್ಲಿ ಕೂಡ ನಾನು ಆರ್ಚನ್ನ ಕಂಪ್ಲೀಟ್ ಮಾಡಿ ತೋರಿಸ್ತೇನೆ. ಕುಚ್ಚು ಕಟ್ಟೋದಕ್ಕೆ ನಾನು 157 ದಾರನ ತಗೊಂಡಿದ್ದೀನಿ. 2 ಆರ್ಚು ಒಂದು ಕುಚ್ಚು ಬರೋ, ಇಲ್ಲಿ ಒಂದು ಆರ್ಚ್ ಒಂದು ಕುಚ್ಚು, ಒಂದು ಆರ್ಚ್ ಒಂದು ಕುಚ್ಚು, ಎರಡು ಕೂಡ ಡಿಸೈನ್ ಚೆನ್ನಾಗಿ ಕಾಣಿಸ್ತದೆ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಒಂದು ಕಮೆಂಟ್ ಮಾಡಿ. ಈ ಡಿಸೈನ್ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡೋದಕ್ಕಾಗಿ thank you so much.